ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವಲ್ಲಭ ಮಾಧವಂಗೆ 3 ವಾರ ರೆಸ್ಟ್ ಬೇಕಂತೆ ಅಂದಾಗ 3 ವಾರನ, ಮದುವೆ ಬೇರೆ ಇದೆ ಅಂತ ಇಂಥ ಟೈಮಲ್ಲಿ ಹೀಗಾಯ್ತಲ್ಲ ಅಂತಾಳೆ ಮೀನಾ. ಆಗ ಪಕ್ಕದ ಮನೆಯವರು, ನಂದಣ್ಣ ನನಗ್ಯಾಕೋ ಇದು ಸರಿ ಕಾಣ್ತಿಲ್ಲ, ಮದುವೆ ನಿಶ್ಚಯ ಆಗ್ತಿದ್ದ ಹಾಗೆ ಮದುಮಗಂಗೆ ಹೀಗಾಗಿದೆಯಲ್ಲ, ಮಾಧವನ ಎಷ್ಟೋ ವರ್ಷದಿಂದ ನೋಡ್ತಿದ್ದೀವಿ ನಂದಣ್ಣ, ತಾನಾಯಿತು ತನ್ನ ಪಾಡಾಯಿತು, ಯಾರ ತಂಟೆಗೂ ಹೋದವನೇ ಅಲ್ಲ ಅವ್ನ ಪಾಪ, ಇಂಥ ಹುಡುಗಂಗೆ ಹೀಗಾಗಿದೆ ಅಂದರೆ ಇದು ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ ನಂದಣ್ಣ, ನನಗ್ಯಾಕೋ ಇದು ಅಪಶಕುನ ಅನ್ನಿಸ್ತಿದೆ ಅಂತಾರೆ ಸುಶೀಲಕ್ಕ. ಸುಶೀಲಕ್ಕ ಏನು ಹೇಳೋಕೆ ಬರ್ತಿದ್ದೀರಾ ನೀವು ಅಂತಾರೆ nandann. ಮತ್ತಿನ್ನೇನು ನಂದಣ್ಣ, ನಾನು ಆವಾಗ ಗಿರಿಜಕ್ಕನ ಹತ್ರ ಮಾತಾಡುವಾಗ ಹುಡುಗಿ ಜಾತಕನೇ ತೋರಿಸಿಲ್ಲ ಅಂದರು. ಅಲ್ಲ, ಒಂದು ಸಲ ಹುಡುಗಿ ಜಾತಕ ತೋರಿಸಿ ಮುಂದುವರಿಯೋದು ಒಳ್ಳೆಯದು ಅನ್ನೋದು ನನ್ನ ಅನಿಸಿಕೆ. ಹುಡುಗಿ ಜಾತಕದಲ್ಲಿ ಏನು ದೋಷ ಇದೆಯೋ ಏನೋ ಯಾರಿಗೆ ಗೊತ್ತು ಅಂತಾರೆ ಸುಶೀಲಕ್ಕ. ಏನು ಮಾತು ಅಂತ ಆಡ್ತಿದ್ದೀರಾ ಸುಶೀಲಕ್ಕ, ಯಾರೋ ಬಂದು ಮಾಧವಂಗೆ ಡಿಕ್ಕಿ ಹೊಡೆದ್ರೆ ಪಾಪ ಆ ಹುಡುಗಿ ಏನು ಮಾಡ್ತಾಳೆ ಸುಶೀಲಕ್ಕ, ಆ ಹುಡುಗಿ ಜಾತಕದ ಕಾರಣದಿಂದ ನನ್ನ ಮಗನಿಗೆ ತೊಂದರೆ ಆಗ್ತಿದೆ ಅನ್ನೋ ಮನಸ್ಥಿತಿಲಿ ನಂದಲ್ಲ, ದಯವಿಟ್ಟು ನೀವು ಸುಮ್ಮನಿರಿ, madhava ನಡಿ ನಮ್ಮ ರೂಮಲ್ಲಿ ವಿಶ್ರಾಂತಿ ತಗೋ ಅಂತಾರೆ nandann. ಅಪ್ಪಿತಪ್ಪಿ ಅಣ್ಣ ಸತ್ಯ ಹೇಳಿದರೆ ಏನು ಮಾಡೋದು ಅಂತಾನೆ ವಲ್ಲಭ. ಅಪ್ಪ ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ಸಾರಿ ಅಪ್ಪ ಅಂತಾನೆ madhava. ಇದರಲ್ಲಿ ನಿಂದೇನೋ ತಪ್ಪಿದೆ, ಏನೇನೋ ಯೋಚನೆ ಮಾಡಬೇಡ ಬಾ ಅಂತ ಮಾಧವನ ಕರ್ಕೊಂಡು ಹೋಗ್ತಾರೆ nandann. ಈಚೆ priya ಮಾಧವನ ಹತ್ರ ಫೋನಲ್ಲಿ, ರೀ ನೀವು ಹುಷಾರಾಗಿದ್ದೀರಾ ಅಲ್ವಾ ಅಂತಾಳೆ. ಯಾಕೆ priya ಹಾಗೆ ಕೇಳ್ತಿದ್ಯಾ ಅಂತಾನೆ madhava. ನಾನು ಬೆಳಿಗ್ಗೆಯಿಂದ ಅಷ್ಟು ಸಲ ಕಾಲ್ ಮಾಡಿದ್ದೀನಿ, ನೀವು ರಿಸೀವೇ ಮಾಡಲಿಲ್ಲ, ಮೆಸೇಜ್ಗೂ ರಿಪ್ಲೈ ಇಲ್ಲ, ಯಾಕೆ ಬ್ಯುಸಿ ಇದ್ರಾ ಅಂತಾಳೆ priya. ಅದು ಕೆಲಸ, ಮದುವೆ ಇನ್ವಿಟೇಷನ್ ಕೊಡೋದು ಅದು ಇದು ಅಂತ ಸ್ವಲ್ಪ ಬ್ಯುಸಿ ಇದ್ದೆ, ಸಾರಿ priya ಅಂತಾನೆ madhava. ಅಯ್ಯೋ ಸಾರಿ ಎಲ್ಲ ಯಾಕೆ ಕೇಳ್ತಿದ್ದೀರಾ, ಬೆಳಿಗ್ಗೆಯಿಂದ ಕಾಲ್ ರಿಸೀವ್ ಮಾಡಲಿಲ್ಲ ಅಲ್ವಾ, ಅದಕ್ಕೆ ಸ್ವಲ್ಪ ಟೆನ್ಷನ್ ಆಯಿತು ಅಷ್ಟೇ, ಇನ್ನೊಂದು ಸಲ ಹೀಗೆ ಮಾಡಬೇಡಿ, ನೀವು ಎಷ್ಟೇ ಬ್ಯುಸಿ ಇದ್ದರೂ ಒಂದೇ ಒಂದು ಮೆಸೇಜ್ ಮಾಡಿ ಸಾಕು ಅಂತಾಳೆ priya. ಓಕೆ ಅಂತಾನೆ madhava. ಯಾಕೆ ಏನಾಯಿತು, ಒಂಥರ ಇದ್ದೀರಾ ಅಂತಾಳೆ priya. ಹಾಗೇನಿಲ್ಲ ಅಂತಾನೆ madhava. ನೀವ್ಯಾಕೋ ಡಲ್ ಆಗಿದ್ದೀರಾ ಅನ್ನಿಸ್ತಿದೆ ಅಂತಾಳೆ priya. ಆಗ ಗಿರಿಜಾ ಬಂದು, madhava ಕಾಲು ತುಂಬ ನೋವ್ತಾ ಇದೆಯೇನೋ, ಏನೋ ಫೋನ್ ಹಿಡ್ಕೊಂಡು ಕೂತಿದ್ಯಾ, ಡಾಕ್ಟ್ರು ನಿನಗೆ ರೆಸ್ಟ್ ಮಾಡು ಅಂತ ತಾನೇ ಹೇಳಿದ್ದು, ತಗೋ ಮೊದಲು ಮಾತ್ರೆ ತಗೊಂಡು ರೆಸ್ಟ್ ಮಾಡು, ತಗೋ ಮಾತ್ರೆ ಅಂತ ಮಾತ್ರೆ ಕೊಟ್ಟು ಎಂಥ ಕೆಲಸ ಮಾಡಿಕೊಂಡೆ ಕಂದ ನೀನು, ನೋಡ್ತಿದ್ರೆ ಹೊಟ್ಟೆ ಎಲ್ಲ ಉರಿತಿದೆ ಕಣೋ, ತುಂಬ ನೋವಾಗ್ತಿದೆಯಾ ಅಂತಾರೆ ಗಿರಿಜಾ. ನೋವೇನಿಲ್ಲ ಅಮ್ಮ ಅಂತಾನೆ madhava. ಅದೆಲ್ಲವನ್ನು priya ಫೋನಲ್ಲಿ ಕೇಳಿಸ್ಕೊತಾ ಇರ್ತಾಳೆ. ಸಾಕು ಸುಮ್ಮನೆ ಇರೋ, ನನ್ನ ಸಮಾಧಾನಕ್ಕೆ ಹೇಳ್ತಿದ್ಯಾ, ಸರಿ ಮಲ್ಕೋ, ಏನಾದರೂ ಬೇಕಿದ್ರೆ ಕೇಳು, ನಾನು ಅಪ್ಪ ರಕ್ಷಾ ಎಲ್ಲ ಇಲ್ಲೇ ಹಾಲ್ನಲ್ಲಿ ಮಲ್ಕೋತೀವಿ, ನೀನಿವತ್ತು ಇಲ್ಲೇ ಮಲ್ಕೋ ಸರಿನಾ ಅಂತ ಗಿರಿಜಾ ಹೋಗ್ತಾರೆ. ಆಗ priya ಹಲೋ ರೀ ಹಲೋ ಅಂತಾರೆ. madhava ಹಲೋ ಅಂತ, ಏನಾಯಿತು ನಿಮಗೆ, ನಿಮ್ಮ ಕಾಲಿಗೆ ಏನಾಯಿತು ಅಂತಾಳೆ priya. ಏನಿಲ್ಲಮ್ಮ ಅಂತಾನೆ madhava. ಸುಳ್ಳು ಹೇಳಬೇಡಿ, ನಿಮ್ಮ ಅಮ್ಮ ಹೇಳಿದ್ದು ನನಗೆ ಕೇಳಿಸ್ತು, ಕಾಲು ನೋವ್ತಿದ್ಯಾ ಅಂತ ಕೇಳಿದರು, ಮಾತ್ರೆ ತಗೋ ಅಂದರು, ಅನಾಹುತ ಅಂತಂದರು, ಹೇಳಿ ಏನಾಗಿದೆ ನಿಮಗೆ ಅಂತಾಳೆ priya. ಅದು ಕಾಲು ಸ್ವಲ್ಪ ಉಳುಕಿದೆ ಅಷ್ಟೇ ಅಂತಾನೆ madhava. ಇಲ್ಲ ನೀವು ಸುಳ್ಳು ಹೇಳ್ತಿದ್ದೀರಾ, ನೀವು ನಿಜ ಹೇಳಿಲ್ಲ ಅಂದರೆ ನನ್ನ ಮೇಲೆ ಆಣೆ ಅಂತಾಳೆ priya. priya ಅದು ಇವತ್ತು ಒಂದು ಚಿಕ್ಕ ಆಕ್ಸಿಡೆಂಟ್ ಆಯಿತು ಅಂತಾನೆ madhava. ಆಕ್ಸಿಡೆಂಟಾ ಅಂತಾಳೆ priya. ಗಾಬರಿ ಆಗಬೇಡ, ಸಣ್ಣದಾಗಿ ಪೆಟ್ಟು ಬಿದ್ದಿದೆ, ಮೈನರ್ ಫ್ರ್ಯಾಕ್ಚರ್ ಅಷ್ಟೇ, 3 ವಾರ ರೆಸ್ಟ್ ಮಾಡಿದರೆ ಸರಿ ಹೋಗುತ್ತೆ ಅಂತ ಡಾಕ್ಟರ್ ಹೇಳಿದ್ದಾರೆ, ಮತ್ತೇನಿಲ್ಲ ಅಂತಾನೆ madhava.
ಇಷ್ಟು ದೊಡ್ಡ ವಿಷಯ ನನ್ನ ಹತ್ರ ಹೇಳದೆ ಮುಚ್ಚಿಡಬೇಕು ಅಂತಿದ್ದೀರಾ ನೀವು ಅಂತಾಳೆ priya. ಹಲೋ ಹಲೋ ಅಂತಾನೆ madhava. ಹಲೋ ಅಂತಾಳೆ priya. ಫೋನ್ ಕಟ್ಟಾಗುತ್ತೆ. ಇದೇ ಟೈಮಲ್ಲೇ ನೆಟ್ವರ್ಕ್ ಇಶ್ಯೂಸ್ ಆಗಬೇಕಾ ಅಂತಾನೆ madhava. ಆಗ priya ಗಾಬರಿಯಿಂದ ಅಮ್ಮನ ಹತ್ರ ಬಂದು, ಅಮ್ಮ ಅವರಿಗೆ ಆಕ್ಸಿಡೆಂಟ್ ಆಗಿದೆ ಅಂತಮ್ಮ, ಕಾಲಿಗೆ ಏಟಾಗಿದೆ, 3 ವಾರ ರೆಸ್ಟ್ ಮಾಡಬೇಕಂತೆ ಅಮ್ಮ, ನನಗ್ಯಾಕೋ ತುಂಬ ಭಯ ಆಗ್ತಿದೆ ಅಮ್ಮ, ಅವ್ರು ನನ್ನ ಹತ್ರ ವಿಷಯ ಹೇಳೋಕ್ಕೆ ರೆಡಿ ಇರಲಿಲ್ಲ ಗೊತ್ತಾ, ನಾನು ಅವ್ರ ಹತ್ರ ಆಣೆ ಮಾಡಿಸ್ಕೊಂಡು ಹೇಳಿ ಹೇಳಿ ಅಂದಮೇಲೆ ಹೇಳಿದರು ಅಮ್ಮ, ನನಗೆ ಅವರನ್ನು ನೋಡಬೇಕನ್ನಿಸ್ತಿದೆ ಅಮ್ಮ, ಬಾ ಅಮ್ಮ ಹೋಗಿ ಬರೋಣ ಅಂತಾಳೆ priya. ಈಗಲಾ ಅಂತಾರೆ ವೀಣಾ. ಮಗಳೇ, ನೀನೀಗ ಅವ್ರ ಮನೆಗೆ ಹೋಗೋದು ಸರಿ ಇಲ್ಲ ಕಣೆ, ಶಾಸ್ತ್ರೋಕ್ತವಾಗಿ ಅವರೇ ನಿನ್ನ ಮದುವೆ ಮಾಡಿಕೊಂಡು ಅವರೇ ನಿನ್ನ ಕರ್ಕೊಂಡೋಗಿ ಸೇರನ್ನು ಒರೆಸಿ ಮನೆ ತುಂಬಿಸ್ಕೋತಾರೆ, ಆಗಲೇ ನೀನು ಹೋಗಬೇಕಾಗೋದು. ನಾನು ಬೀಗರ ಹತ್ರ ಮಾತಾಡಿ ಅಳಿಂದ್ರು ಹೇಗಿದ್ದೀರಾ ಅಂತ ವಿಚಾರಿಸ್ಕೋತೀನಿ, ನೀನೇನು ಯೋಚನೆ ಮಾಡಬೇಡ ಅಂತಾರೆ. ಈಚೆ ಬೆಳಿಗ್ಗೆ nandann ಮನೆಯಲ್ಲಿ ಚಪ್ರಶಾಸ್ತ್ರ ನಡೀತಿರುತ್ತೆ. ಪುರೋಹಿತರು ಮಂತ್ರ ಹೇಳ್ತಾರೆ. ನೋಡಪ್ಪ, ಈಗ ಆ ಭೂಮಿದೇವಿಗೆ ನವಧಾನ್ಯಗಳನ್ನು ಅರ್ಪಿಸಬೇಕು, ಶುರು ಮಾಡಪ್ಪ ಅಂತಾರೆ. madhava ಧಾನ್ಯನ ಹಾಕ್ತಾನೆ. ಈಗ ಕಂಬನ ಸ್ಥಾಪನೆ ಮಾಡೋ ಸಮಯ, ಕಂಬ ನಿಲ್ಲಿಸಿ ಅಂತ ಪುರೋಹಿತರು ಮಂತ್ರ ಹೇಳ್ತಾರೆ. ಕೇಶವ ಕಂಬನ ನಿಲ್ಲಿಸ್ತಾನೆ. ಈಗ ಹೆಣ್ಮಕ್ಳು ಕಂಬ ಮಹಾಲಕ್ಷ್ಮಿಗೆ ಅರಿಶಿನ ಕುಂಕುಮ ಹಚ್ಚಿ ಹೂವಿಂದ ಅಲಂಕಾರ ಮಾಡಿ ಅಂತಾರೆ ಪುರೋಹಿತರು. ಗಿರಿಜಾ ಮೀನಾ ಅಮೂಲ್ಯ ಎಲ್ಲ ಅದನ್ನೆಲ್ಲ ಮಾಡ್ತಾರೆ. ಮದುವೆಯಲ್ಲಿ ಮೊದಲಿಗೆ ಶುರುವಾಗೋ ಶಾಸ್ತ್ರ ಈ ಚಪ್ರಶಾಸ್ತ್ರ. ಇಲ್ಲಿ ಚಪ್ರ ಹಾಕೋಕ್ಕೂ ಕ್ರಮ ಇದೆ, ಹಾಗೆ ಚಪ್ರ ತೆಗೆಯೋಕ್ಕೂ ಕ್ರಮ ಇದೆ. ಈ ಮದುವೆ ಸುಸೂತ್ರವಾಗಿ ನಡೀಲಿ, ನಿರ್ವಿಘ್ನವಾಗಿ ನಡೀಲಿ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತಾರೆ ಪುರೋಹಿತರು. ನಾನು ಹೇಳೋ ಮಂತ್ರ ಹೇಳು ಅಂತ ಮಾಧವಂಗೆ ಪುರೋಹಿತರು ಮಂತ್ರನ ಹೇಳ್ಕೊಡ್ತಾರೆ. ಈಗ ಮಂಗಳಾರತಿ ಮಾಡು ಅಂತಾರೆ. ನಂತರ madhava ಕಂಬಕ್ಕೆ ಆರತಿ ಮಾಡ್ತಾನೆ. ಈಚೆ ಇಂದಿರಾ ಡೋರ್ ಹತ್ರ ನಿಂತ್ಕೊಂಡು ಸಿಟ್ಟಿಂದ ನೋಡ್ತಾಳೆ. ಮೀನಾ ಎಲ್ರಿಗೂ ಆರತಿನ ಕೊಡ್ತಾಳೆ. ಈಗ ಚಪ್ರಶಾಸ್ತ್ರ ಮುಗ್ದಿದೆ, ಈಗ ಚಪ್ರ ನಿಲ್ಲಿಸಿದ ಮೇಲೆ ನೀವು ನಾಂದಿ ಶಾಸ್ತ್ರಕ್ಕೆ ಎಲ್ಲ ತಯಾರಿನೂ ಮಾಡ್ಕೋಬೋದು ಅಂತಾರೆ ಪುರೋಹಿತರು. ಸರಿ ಪುರೋಹಿತ್ರೆ ಅಂತಾರೆ nandann. ನಂದಣ್ಣ ಅಂತೂ ಇಂತೂ ಮಗನ ಮದುವೆ ಶಾಸ್ತ್ರನ ಶುರು ಮಾಡೇ ಬಿಟ್ರಿ ನೋಡಿ ಅಂತಾರೆ ಸುಶೀಲಕ್ಕ. ಶುರು ಮಾಡೋದೇನು, ಚಪ್ರಶಾಸ್ತ್ರನೇ ಮುಗಿಸಿದ್ರು. ಈಗ ಇದೊಂದಾಗಿ ಹೋಗ್ಬಿಟ್ರೆ ಮದುವೆ ಆದ ಹಾಗೆ ಅಂತಾರೆ ಇನ್ನೊಬ್ಬರು. ನಂದಣ್ಣ, ನೀವು ಪಣ ತೊಟ್ಟ ಹಾಗೆ ಮಗನ ಮದುವೆನ ಸಂಕ್ರಾಂತಿ ಒಳಗಡೆ ಮಾಡಿ ಮುಗಿಸ್ತಿದ್ರಿ. ಮಕ್ಕಳ ಮದುವೆನೇ ಮಾಡೋದು ಕಷ್ಟ ಅಂತ ಕೈಚೆಲ್ಲಿ ಕೂತ್ಕೊಳ್ಳೋ ಅಪ್ಪ ಅಮ್ಮನ ಮುಂದೆ ನೀವು ಮಾದರಿ ಅಪ್ಪ ಆಗಿಬಿಟ್ರಿ ಬಿಡಿ ಅಂತಾರೆ ಸುಶೀಲಕ್ಕ. ಇದರಲ್ಲಿ ನಂದೇನಿದೆ ಸುಶೀಲಕ್ಕ, ಎಲ್ಲ ದೇವರಿಚ್ಛೆ. ನನ್ನ ಮಗನ ಅದೃಷ್ಟ, ಒಳ್ಳೆ ಸೊಸೆ ಸಿಕ್ಕಿದ್ದಾಳೆ, ಸಂಕ್ರಾಂತಿ ಒಳಗೆ ಈ ಮದುವೆ ನಿರ್ವಿಘ್ನವಾಗಿ ನಡೆದ್ಬಿಟ್ರೆ ಸಾಕು ಅಂತಾರೆ nandann. ಎಲ್ಲ ಒಳ್ಳೆಯದೇ ಆಗುತ್ತೆ ನಂದಣ್ಣ, ಯಾವ ಅಡ್ಡಿ ಆತಂಕನೂ ಬರಲ್ಲ ಅಂತಾರೆ ಒಬ್ಬರು. ಗಿರಿಜಾ, ನಾಂದಿ ಶಾಸ್ತ್ರಕ್ಕೆ ಎಲ್ಲ ತಯಾರಿನೂ ಮಾಡ್ಕೊಳ್ಳೋಣ, madhava ಬಾರುವ ಒಳಗೆ, ಕೇಶವ ಅಂತಾರೆ nandann. ಈಚೆ ಇಂದಿರಾ ರೀ ಭಾವ ಅಂತ ಕರೀತಾ ಒಳಗೆ ಬರ್ತಾರೆ. ಏನಾಯಿತು ಅಂತಾರೆ ಚಂದ್ರಕಾಂತ್. ನನ್ನ ಹೊಟ್ಟೆಯಲ್ಲಿ ಕೆಂಪು ಮೆಣಸಿನ್ಕಾಯಿ ಇಟ್ಟು ಕುಟ್ಟಿದ ಹಾಗಾಗ್ತಿದೆ. ಇಲ್ಲ, ಇಲ್ಲಿ ನನ್ನ ಮಗ ಅವ್ರು ಹೊಡೆದಿರೋ ಏಟಿಗೆ ನೋವು ತಿಂತಿದ್ರೆ ಅಲ್ಲಿ nandann ಮಗ ಮಾಧವಂದು ಚಪ್ರಶಾಸ್ತ್ರ ನಡೀತಿದೆ. ಇಲ್ಲಿ ನನ್ನ ಮಗ ನೋವು ತಿನ್ನಬೇಕು, ಅಲ್ಲಿ nandann ಮಗ ಪಾಯಸದ ಊಟ ತಿನ್ನಬೇಕಾ? ನಿಮ್ಗೆ ಯಾರಿಗೂ ಏನೂ ಅನಿಸ್ತಾನೆ ಇಲ್ವಾ? ಏನಾದರೂ ಮಾಡಿ ಬಾವ, ನಾವು ಹೀಗೆ ಬಿಟ್ಟಿರೋದಕ್ಕೆ ಮದುವೆ ಶಾಸ್ತ್ರ ನಡೀತಿರೋದು. ಹೀಗೆ ಬಿಟ್ಟರೆ ನಾಳೆ ಮದುವೆನೂ ಆಗೋಗುತ್ತೆ, ಆಮೇಲೆ ಏನು ಮಾಡ್ತೀರಾ ಬಾವ? 3 ಜನ ಗಂಡು ಮಕ್ಳು ಮದುವೆ ಮಾಡಿದ್ದೀನಿ ಅಂತ nandann ಗೆಲ್ತಾನೆ. ಆವಾಗಲೂ ನೀವು ಹೀಗೆ ಸುಮ್ಮನೆ ಕೂತೀರಿ. ನನ್ನ ಮಗನಿಗೆ ಅವಮಾನ ಆದರೆ ಈ ಮನೇಲಿ ಯಾರಿಗೂ ಲೆಕ್ಕಕ್ಕಿಲ್ಲ ಅಲ್ವಾ? ಏನು ಮಾಡೋದು ಅಂತಾಳೆ ಇಂದಿರಾ. ಇಂದಿರಾ ಹೇಳಿದ್ರಲ್ಲ ಅರ್ಥ ಇದೆ ಅಣ್ಣ, ನಿನ್ನೆ ಹೇಳಿದರೆ ನೀನು ಒಳ್ಳೆ ಟೈಮ್ ಬರಲಿ ಕಾಯೋಣ ಅಂತ ಅಂದೆ. ಈ ಒಳ್ಳೆ ಟೈಮ್ ಬರೋದು ಯಾವಾಗ ಅಣ್ಣ ಅಂತಾರೆ ಚಂದ್ರಕಾಂತ್. ನನ್ನ ಕೈ ಕಡಿತಿದ್ದೆ ದೊಡ್ಡಪ್ಪ, ನೀವು ಒಂದು ಮಾತು ಹ್ಞೂ ಅನ್ನಿ, ಚಪ್ರ ಕಟ್ಟಿರೋ ಆ ಮನೇಲಿ ಚಟ್ಟ ಕಟ್ಬಿಡ್ತೀನಿ ಅಂತ ಹೇಳಿ ದೊಡ್ಡಪ್ಪ ಅಂತಾನೆ ಶ್ರೀಕಂಠ. ಅಣ್ಣ ನೀನು ಹೀಗೆ ಸುಮ್ಮನೆ ಇದ್ದರೆ ನಾವು ಏನು ಅಂತ ಅರ್ಥ ಮಾಡ್ಕೋಬೇಕು ಅಂತಾರೆ ಚಂದ್ರಕಾಂತ್. ಸ್ವಲ್ಪ ಹೊತ್ತು ನೀವೆಲ್ಲ ಸುಮ್ಮನೆ ಇರಿ, ಏನಾಗಬೇಕು ಅದು ಆಗುತ್ತೆ ಚಂದ್ರು ಅಂತಾರೆ ಸೂರ್ಯಕಾಂತ್. ಅಂದರೆ ಅಂತಾರೆ ಚಂದ್ರಕಾಂತ್. ನಾನೀಗ ನಂದನ್ಗೆ ಕೊಡು ಏಟು ಅಂತಿಂಥದ್ದಲ್ಲ, ಆ ಮಕ್ಕಳು ಶ್ರೀಕಂಠಕ್ಕೆ ಹೊಡೆದಿರೋ ಏಟು ನಾಳೆ ನಾಡಿದ್ರಲ್ಲಿ ವಾಸಿಯಾಗುತ್ತೆ, ಆದರೆ ನಾನು ಕೊಡುವ ಏಟು ಜೀವನ ಪರ್ಯಂತ ಹಾಗೇ ಇರುತ್ತೆ ಅಂತಾರೆ ಸೂರ್ಯಕಾಂತ್. ಅಣ್ಣ ನೀನೇನೋ ಪ್ಲ್ಯಾನ್ ಮಾಡಿದ್ಯಾ ಅಂತಾನೆ ಚಂದ್ರಕಾಂತ್. ಪ್ಲ್ಯಾನ್ ಮಾಡಿದ್ದು ಆಗಿದೆ, ಪ್ರಯೋಗ ಮಾಡಿದ್ದು ಆಗಿದೆ, ಫಲಿತಾಂಶ ಬರೋದು ಒಂದೇ ಬಾಕಿ, ಕಾದು ನೋಡಿ ಅಂತಾರೆ ಸೂರ್ಯಕಾಂತ್. ಏನೇ ಕಲಾ, ಸೂರ್ಯ ಹಿಂಗೆ ಹೇಳ್ತಿದ್ದಾನೆ, nandann ವಿರುದ್ಧ ಏನಾದರೂ ಮಾಡಿದರೆ ಅಂತಾರೆ ಅಜ್ಜಿ. ಅತ್ತೆ ನಿನ್ನೆನೇ ನನಗೆ ಗೊತ್ತಾಯಿತು, ಚಂದ್ರ ಅವರನ್ನು ನಿನ್ನೆ ತಡೆದು ಈಗ ಬೇಡ ಅಂದಾಗಲೇ ನನಗೆ ಅನುಮಾನ ಬಂದಿತ್ತು ಅತ್ತೆ, ಇವರೇನೋ ದೊಡ್ಡದಾಗಿ ಮಾಡೋಕೆ ಹೊರಟಿದ್ದಾರೆ ಅಂತ. ಪಾಪ madhavaನ ಮದುವೆ ಶಾಸ್ತ್ರ ನಡೀತಿದೆ, ಇವರು ಹೋಗಿ ಏನಾದರೂ ತೊಂದರೆ ಕೊಟ್ಟರೆ ನನಗ್ಯಾಕೋ ತುಂಬ ಭಯ ಆಗ್ತಿದೆ ಅತ್ತೆ ಅಂತಾರೆ ಕಲಾವತಿ. ಈಚೆ ಪರಮೇಶ್ವರ್ ಫೋನಲ್ಲಿ ನಿಮ್ಮನ್ನು ಮದುವೆಗೆ ಕರೆದೇ ಕರಿತೀನಿ, ಇನ್ವಿಟೇಷನ್ ರೆಡಿ ಆದಮೇಲೆ ಮೊದಲನೇದು ನಿಮಗೆ ಕೊಡಬೇಕು ಅಂತ ಹೆಂಡತಿ ಹೇಳ್ತಿದ್ಲು. ದುಡ್ಡು ಸರ್, ಮಗಳ ಮದುವೆ ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ ಸರ್ ಅಂತ ಕಾಲ್ ಕಟ್ ಮಾಡ್ತಾರೆ. ರೀ ಬೀಗ್ರ ಮನೇಲಿ ಚಪ್ರಶಾಸ್ತ್ರ ಆಗಿರುತ್ತಲ್ಲ ಅಂತಾರೆ ವೀಣಾ. ಹ್ಞೂ ಕಣೆ, ನೆಂಟರು ಸಂಬಂಧಿಕರು ಎಲ್ಲರೂ ಬಂದಿರ್ತಾರೆ, ಸಂತೋಷವಾಗೇ ಇರ್ತಾರೆ ಅಂತಾರೆ ಪರಮೇಶ್ವರ್. ರೀ ನಾವು ಇವತ್ತು ಬೀಗ್ರ ಮನೆಗೆ ಹೋಗೋ ಹಾಗಿದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು, ನಾವು ಅವ್ರ ಜೊತೆ ಮಾತಾಡಿಕೊಂಡು ಊಟ ಮಾಡಿ ಒಂದು ಬೀಡ ಹಾಕ್ಕೊಂಡು ಎಷ್ಟು ಒಳ್ಳೆಯದಾಗಿರ್ತಿತ್ತು. ಆದರೆ ಏನು ಮಾಡೋದು, ನಮ್ಮ ಮನೇಲೂ ಇತ್ತಲ್ಲ ಚಪ್ರಶಾಸ್ತ್ರ ಅಂತಾರೆ ವೀಣಾ. ಏನು ಚಪ್ರಶಾಸ್ತ್ರನ ನಮ್ಮನೆ ಮುಂದೆ ಯಾವಾಗಮ್ಮ ಹಾಕಿದ್ದು ಚಪ್ರನ ಅಂತಾಳೆ ಲಾವಣ್ಯ. ಚಪ್ರಶಾಸ್ತ್ರ ಆ ಶಾಸ್ತ್ರ ಈ ಶಾಸ್ತ್ರ ಅಂತ ಎಲ್ಲರನ್ನು ಕರೀತಾ ಇದ್ದರೆ ದುಡ್ಡು ಕಿತ್ಕೊಂಡು ಹೋಗುತ್ತೆ, ಎಲ್ಲಿಂದ ತರೋದು ಅಷ್ಟೊಂದು ದುಡ್ಡು? ಈಗಲೇ ನಮಗೆ ಎಷ್ಟು ಖರ್ಚು ಬರುತ್ತೆ ಅಂತ ನೀನೇ ನೋಡ್ತಾ ಇರು, ಊಟದ ಖರ್ಚು, ಅಲ್ಲಿಗೆ ಹೋಗಿ ಬರೋ ಗಾಡಿ ಖರ್ಚು, ಹೀಗೆ ಹೇಳ್ತಾ ಹೋದರೆ ಹನುಮಂತನ ಬಾಲ ಥರ ಲೀಸ್ಟ್ ಉದ್ದಕ್ಕೆ ಬೆಳೆಯುತ್ತೆ. ಅದಕ್ಕೆ ಎಲ್ಲೆಲ್ಲಿ ಖರ್ಚು ಮಾಡಬೇಕು ಅಲ್ಲಲ್ಲಿ ಖರ್ಚು ಮಾಡಬೇಕು, ಎಲ್ಲೆಲ್ಲಿ ಉಳಿತಾಯ ಮಾಡಬೇಕು ಅಲ್ಲಲ್ಲಿ ಉಳಿತಾಯ ಮಾಡಬೇಕು ಅಂತಾರೆ ವೀಣಾ. ಅಲ್ಲಮ್ಮ ಈಗ ನಮ್ಮವರು ಫೋನ್ ಮಾಡಿ ಚಪ್ರಶಾಸ್ತ್ರ ಹೇಗಾಯಿತು ಅಂದರೆ ನಾ ಏನು ಅಂತ ಹೇಳೋದಮ್ಮ ಅಂತಾಳೆ priya. ಏನು ಹೇಳ್ತೀಯಾ, ಸೂಪರಾಗಿ ಆಯ್ತಲ್ಲ ಶಾಸ್ತ್ರ, ಅದನ್ನೇ ಹೇಳು. ಒಂದು 120ರಿಂದ 140 ಜನ ನೆಂಟರಿಷ್ಟರನ್ನ ಕರೆದಿದ್ವಿ, ಟೇಬಲ್ ಶಾಮಿಯಾನ ಎಲ್ಲ ಹಾಕಿಸಿದ್ವಿ, ಊಟಕ್ಕೆ ಕೆಟ್ರಿಂಗ್ನವರಿಗೆ ಹೇಳಿದ್ವಿ ಅಂತೆಲ್ಲ ವೀಣಾ ಪರಮೇಶ್ವರ್ ಹೇಳುವಾಗ ಅಪ್ಪ ಅಮ್ಮ ಇದೆಲ್ಲ ನಡೀತಾ ಅಂತಾಳೆ priya. ಇದೆಲ್ಲ ಯಾವುದು ನಡೆದಿಲ್ಲ ಕಣೆ, ನಡೆದಿದೆ ಅಂತ ನೀನು ಅನ್ಕೋಬೇಕು ಅಂತಾರೆ ವೀಣಾ. ಅಂದ್ಕೊಳ್ಳೋಕೆ ಏನು ಮಗಳೇ, ದುಡ್ಡು ಕಾಸ ಅಂತಾರೆ ಪರಮೇಶ್ವರ್. priya ಅಳೇಂದ್ರು ಫೋನ್ ಮಾಡಿ ಕೇಳಿದರೆ ನೀನು ಹೀಗೆ ಹೇಳಬೇಕು ಆಯಿತಾ ಅಂತಾರೆ ವೀಣಾ. ಅಮ್ಮ ಅವರು ತುಂಬ ನಿಷ್ಠಾವಂತರಮ್ಮ, ಅವ್ರ ಹತ್ರ ಸುಳ್ಳು ಹೇಳೋಕೆ ನನಗೆ ಹಿಂಸೆ ಆಗುತ್ತೆ ಅಂತಾಳೆ priya. ಹೌದಾ, ಹಾಗಿದ್ರೆ ಸತ್ಯನೇ ಹೇಳು, ಏನಾಗುತ್ತೋ ನೋಡೋಣ. ಸತ್ಯ ಹೇಳೋಕ್ಕಾಗಲ್ಲ ಅಲ್ಲ, ಸುಳ್ಳು ಹೇಳೋದೊಂದೇ ನಮಗಿರೋ ದಾರಿ ಕಣೆ ಅಂತ ವೀಣಾ ಹೋಗ್ತಾರೆ. ಮಗಳೇ, ನಾವೇನೇ ಮಾಡಿದರೂ ನೀನು ಒಳ್ಳೇದಕ್ಕೆ. ಅಪ್ಪ ಯಾಕೆ ಅಮ್ಮ ಯಾಕೆ ಇಷ್ಟು ಸುಳ್ಳು ಹೇಳ್ತಿದ್ದಾರೆ ಅಂತ ನಿನಗೆ ಅನಿಸಿರ್ಬೋದು, ಆದರೆ ಸುಳ್ಳಿಗಿರೋ ಬೆಲೆ ಸತ್ಯಕ್ಕಿಲ್ಲಮ್ಮ, ಅರ್ಥ ಮಾಡ್ಕೊ ಅಂತಾರೆ ಪರಮೇಶ್ವರ್. ಈಚೆ madhava ಕುರ್ಚೀಲಿ ಕೂತಿರ್ತಾನೆ. ಪುರೋಹಿತರು ಮಂತ್ರ ಹೇಳ್ತಾ ನಾಂದಿಶಾಸ್ತ್ರನ ಶುರು ಮಾಡ್ತಾರೆ. ಈ ನಾಂದಿಶಾಸ್ತ್ರನ ನಾವು ಮಾಡೋದು ಗುರು ಹಿರಿಯರು ಹಾಗೂ ಪೂರ್ವಜರ ಆಶೀರ್ವಾದ ಪಡ್ಕೊಳ್ಳೋದಕ್ಕೆ. ಮೊದಲಿಗೆ ಪ್ರಥಮ ಪೂಜಾ ಅಧಿಪತಿಯಾದ ಗಣಪತಿ ಪೂಜೆನ ಮಾಡಬೇಕು ಅಂತ ಮಾಧವನ ಹತ್ರ ಪೂಜೆನ ಮಾಡಿಸ್ತಾರೆ ಪುರೋಹಿತರು. ಕುರ್ಚಿಲಿ ಕೂತ್ಕೊಂಡೇ ಪೂಜೆನ ಮಾಡ್ತಾನೆ madhava. ಆಗ nandann ಗಿರಿಜಾ ಯಾಕೆ ಕಣ್ಣೀರು, ಏನಾಯಿತು ಅಂತಾರೆ. ನಮ್ಮ ಮಾಧವನ ಜೀವನದಲ್ಲಿಯೂ ಇಂಥ ಒಂದು ದಿನ ಬರುತ್ತೆ ಅಂತ ಕಾಯ್ತಿದ್ದೀರಿ, ಆ ದಿನ ಬಂದೇ ಬಿಡ್ತಲ್ಲ, ಸಂತೋಷದಲ್ಲಿ ಅಳ್ತಿದ್ದೀನಿ ಅಂತಾರೆ ಗಿರಿಜಾ. ನೀನೇನು ಚಿಂತೆ ಮಾಡಬೇಡ, ನಗ್ನಗ್ತಾ ಇರು ಅಂತಾರೆ nandann. ಈಗ ಕಂಕಣ ಕಟ್ಟೋ ಸಮಯ, ನಿನ್ನ ಬಲಗೈನ ಚಾಚಪ್ಪ ಅಂತ ಪುರೋಹಿತರು ಕಂಕಣ ಕಟ್ಟುವಾಗ ಪೊಲೀಸರು ಅವನ ಕೈಗೆ ಬೇಡಿನ ಹಾಕ್ತಾರೆ. ಎಲ್ಲರೂ ಶಾಕ್ನಿಂದ ಪೊಲೀಸರನ್ನೇ ನೋಡ್ತಾರೆ. ಸರ್, ಏನು ಮಾಡ್ತಿದ್ದೀರಾ ನೀವು ಅಂತಾರೆ nandann. ಒಂದು ನಿಮಿಷ ಇರ್ರಿ, ಕೇಶವ ವಲ್ಲಭ ಅಂದರೆ ನೀವೇನಾ? ರಾಮಪ್ಪ ಬನ್ನಿ ಕರ್ಕೊಳ್ಳಿ ಅವರನ್ನು ಅಂತಾರೆ ಇನ್ಸ್ಪೆಕ್ಟರ್. ರಾಮಪ್ಪ ಬನ್ನಿರಿ ಕರ್ಕೊಳ್ರಿ ಅವರನ್ನು ಅಂತಾರೆ. ಏನು ಮಾಡ್ತಿದ್ದೀರಾ, ಹಾಗೆಲ್ಲ ಕಾರಣ ಇಲ್ಲದೆ ನೀವು ಬೇಡಿ ಹಾಕೋ ಹಾಗಿಲ್ಲ ಅಂತಾರೆ nandann. ನಿಮಗೆ ದಮ್ಮಯ್ಯ ಅಂತೀನಿ, ನಮ್ಮ ಮಕ್ಕಳು ಹಾಗೆಲ್ಲ ತಪ್ಪು ಕೆಲಸ ಮಾಡೋ ಮಕ್ಕಳಲ್ಲ ಸರ್ ಅಂತಾರೆ ಗಿರಿಜಾ. ಇವ್ರ ಮೇಲೆ ಕಂಪ್ಲೇಂಟ್ ಇದೆ, ಇವರು ಶ್ರೀಕಂಠ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತಾರೆ ಇನ್ಸ್ಪೆಕ್ಟರ್. ನಂತರ ವಲ್ಲಭ ಕೇಶವ ಮಾಧವನ ಕರ್ಕೊಂಡು ಹೊರಗಡೆ ಬರ್ತಾರೆ. ಆಗ ಸೂರ್ಯಕಾಂತ್ ಚಂದ್ರಕಾಂತ್ ಬರ್ತಾರೆ. ಏನೋ ನಂದ, ನಮ್ಮ ಮನೆ ಮಗಂಗೆ ನಿನ್ನ ಮಕ್ಕಳ ಕೈಲಿ ಅಷ್ಟೆಲ್ಲ ಹೊಡೆಸ್ಬಿಟ್ಟಿದ್ಯಾ ಅಂತಾರೆ ಸೂರ್ಯಕಾಂತ್. ನಾನು ನಿಮಗೆ ಕೊಡ್ತಾ ಇರೋ ಗಾಯ ಜೀವನ ಪರ್ಯಂತ ವಾಸಿಯಾಗಲ್ಲ, ಇನ್ಮೇಲೆ ಅದು ಹೇಗೆ ಮದುವೆ ಮಾಡ್ತೀಯೋ ನಾನು ನೋಡ್ತೀನಿ, ಮಾಡು ಇನ್ಸ್ಪೆಕ್ಟರ್, ಎಳ್ಕೊಂಡು ಹೋಗಿ ಅವರನ್ನು ಅಂತಾರೆ ಚಂದ್ರಕಾಂತ್. ಪೊಲೀಸರು ಅವರನ್ನು ಜೀಪಲ್ಲಿ ಕರ್ಕೊಂಡು ಹೋಗ್ತಾರೆ. ಎಲ್ಲರೂ ಅಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.